ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಈ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ತಾವೆಲ್ಲ ಗಮನಿಸಿದ್ರಿ ನಾನು ನವದೆಹಲಿಗೆ ಸಾಕಷ್ಟು ಸಂದರ್ಭದಲ್ಲಿ ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಹೋಗಿದ್ದೆ ದೇಶದ ಹಾಗೂ ರಾಷ್ಟ್ರದ ಚುನಾವಣೆಯ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿಜಿ ಅವರ ಮೇಲೆ ಹೆಚ್ಚಿನ ಒತ್ತಡವನ್ನ ಏರ್ಬಾರ್ದು ಅಂತಕ್ಕಂಥ ಒಂದೇ ಒಂದು ಹಿನ್ನೆಲೆಯಲ್ಲಿ ಹೆಚ್ಚು ಸ್ಥಾನಗಳು ನಾವು ಕೇಳಲಿಲ್ಲ ನಾವು ಮೂರು ಸ್ಥಾನಕ್ಕೆ ನಾವು ಸೀಮಿತಗೊಳಿಸಿಕೊಂಡ್ವಿ ಜೊತೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಕೂಡ ಯಾವುದೇ ಒಂದು ಕ್ಯಾಂಡಿಡೇಟ್ ಯಾರು ನಿಲ್ಬೇಕು ಅಂತಕ್ಕ ವಿಚಾರವಾಗಿ ಎಲ್ಲೂ ಕೂಡ ಸಣ್ಣ ಲೋಪ ದೋಷಗಳು ಎರಡು ಪಕ್ಷದ ಕಡೆಯಿಂದ ಆಗ್ಲಿಲ್ಲ ಅದಕ್ಕೆ ನಾನು ಈ ವಿಚಾರದಲ್ಲೂ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ ಇವತ್ತು ಒಟ್ಟಾರೆಯಾಗೆ ಈ ರಾಜ್ಯದಲ್ಲಿ ಇವತ್ತು ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಪಕ್ಷ ಇಬ್ರು ಒಟ್ಟಾಗೆ ಒಗ್ಗಟ್ಟಾಗೆ ಪರಸ್ಪರ ಇವತ್ತು ರಾಜ್ಯದ ನಾಯಕರುಗಳು ಕೂಡ ಇವತ್ತು ಕೂತ್ಕೊಂಡು ಸಮಾಲೋಚನೆಯನ್ನು ನಡೆಸಿ ಒಂದು ವರದಿ ತಯಾರು ಮಾಡಿ ಅವರು ಕೂಡ ಕೇಂದ್ರಕ್ಕೆ ಕಳಿಸಿ ಕೇಂದ್ರದ ನಾಯಕರುಗಳು ಕೂಡ ಅಲ್ಟಿಮೇಟ್ ಆಗಿ ಏನ್ ಸಲಹೆ ಸೂಚನೆ ಕೊಡ್ತಾರೆ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಚನ್ನಪಟ್ಟಣ ತಾಲೂಕಿನ ಎರಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳ ಬಯಕೆ ಏನಿದೆ ಇದನ್ನೆಲ್ಲ ಪರಿಗಣನೆ ತಗೊಂಡು ಅಂತಿಮವಾಗಿ ಒಂದು ತೀರ್ಮಾನ ತಗೊಳ್ತೇವೆ ನೋಡಿ ಅಣ್ಣ ಇವಾಗ ಸದ್ಯದ ಮಟ್ಟಕ್ಕೆ ಇವೆಲ್ಲ ವಿಚಾರಗಳು ಅಪ್ರಸ್ತುತ ಈಗ ಇನ್ನೂ ಮೂರು ಚುನಾವಣೆಗಳು ರಾಜ್ಯದಲ್ಲಿ ನಡಿಬೇಕಾಗಿದೆ ಅದರಲ್ಲಿ ಚನ್ನಪಟ್ಟಣನು ಸೇರಿವೆ ಹಾಗಾಗಿ ಸಮಯ ಸಂದರ್ಭ ಬಂದಾಗ ಇದನ್ನೆಲ್ಲ ಕುತ್ಕೊಂಡು ಚರ್ಚೆ ಮಾಡೋಣ ಇದು ಅಪ್ರಸ್ತುತ ಆಮೇಲೆ ಅಲ್ಟಿಮೇಟ್ಲಿ ಡಿಸಿಷನ್ ಹ್ಯಾಸ್ ಟು ಬಿ ಮೇಡ್ ಫ್ರಮ್ ಡೆಲ್ಲಿ ಸ್ಟೇಟ್ ಬಿಜೆಪಿ ಜೆ ಡಿ ಎಸ್ ಇದ್ರ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡಲ್ಲ ಸಿ ಪಿ ಯೋಗೀಶ್ವರ್ ಅವರು ಕೂಡ ಹಲವಾರು ವರ್ಷಗಳಿಂದ ಚನ್ಪುಟ್ಟದಲ್ಲಿ ಗುರುತಿಸ್ಕೊಂಡು ಅವ್ರದ್ದಾದಂತ ಸೇವೆಯನ್ನು ಸಲ್ಲಿಸಿದ್ದಾರೆ ಜೊತೆಯಲ್ಲಿ ಇವತ್ತು ಗ್ರಾಮಾಂತರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಪಕ್ಷದ ಇಲ್ಲ ನಮ್ಮ ಜಯ ಅವರೆಲ್ಲ ಬಂದ್ರೆಲ್ಲ ಒಳಗಡೆ ಹೋದ್ರೆ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿರ್ಬಹುದು ಸಿ ಪಿ ಅವರು ಇರ್ಬೋದು ಅವರ ಬೆಂಬಲಿಗರು ಇರ್ಬೋದು ಅತ್ಯಂತ ಪ್ರಾಮಾಣಿಕ ಕೆಲಸವನ್ನ ಮಾಡಿದ್ದಾರೆ ಮಂಜುನಾಥ್ ಅವರು ಒಂದು ಗೆಲುವಿಗೆ ಇವತ್ತೇನು ಇಪ್ಪತ್ತೊಂದು ಸಾವಿರ ಅಂತರ ಇವತ್ತು ನಮಗೆ ಚೆನ್ನಪ್ಪದಲ್ಲಿ ಸಾಧಿಸಿದೀವಿ ಅದಕ್ಕೆ ಸಿ ಪಿ ಯೋಗೀಶ್ವರ್ ಅವರು ಸಾಕಷ್ಟು ಶ್ರಮವನ್ನ ವಹಿಸಿದ್ದಾರೆ ನಮ್ಮ ಪಕ್ಷದವರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ